ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ Fin and Tech YouTube ಚಾನಲ್ಗೆ ನಿಮಗೆ ಸ್ವಾಗತ. ಎಲ್ಲ ಐದನೇ ತರಗತಿಯಲ್ಲಿ ಓದ್ತಾ ಇರೋ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಸ್ನೇಹಿತರೆ. ಏನು ಎಲ್ಲ ಮೊರಾರ್ಜಿ ದೇಸಾಯಿ ಅಂತ ವಸತಿ ಶಾಲೆಗಳಿಗೆ ಅಡ್ಮಿಷನ್ಗೆ ಕಾಯ್ತಾ ಇದ್ರಿ, ಈಗ KEA ವತಿಯಿಂದ ನೋಟಿಫಿಕೇಶನ್ ಆಗಿದೆ ಸ್ನೇಹಿತರೆ. ಈ ವಿಡಿಯೋದಲ್ಲಿ ದಾಖಲಾತಿಗೆ ಸಂಬಂಧಪಟ್ಟಂತೆ ಮುಖ್ಯವಾದ ಮಾಹಿತಿ ತಿಳಿಸ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಮತ್ತು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳು, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗಳು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಗಳು, ಇನ್ನೂ ಮುಂತಾದ ವಸತಿ ಶಾಲೆಗಳಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ ಸ್ನೇಹಿತರೆ. ಈ notification P D F link ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ, ನಿಮಗೆ P D F link comment ಬಾಕ್ಸ್ನಲ್ಲಿ ರಿಪ್ಲೈ ಮಾಡ್ತೀನಿ ಸ್ನೇಹಿತರೆ. ನೀವು ಈ ನೋಟಿಫಿಕೇಶನ್ ಸಂಪೂರ್ಣವಾಗಿ ಓದಿ ತಿಳ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಇಂಪಾರ್ಟೆಂಟ್ ಆಗಿ ಐದನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ ವಿದ್ಯಾರ್ಥಿಗಳು ಮತ್ತು ಅವರ ಪೋಷಕರ ಅನುಕೂಲಕ್ಕಾಗಿ ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ಘೋಷಣಾ ಪತ್ರವನ್ನು ಅಪ್ಲೋಡ್ ಮಾಡಿದ್ದಾರೆ ಸ್ನೇಹಿತರೆ. ಈ ಘೋಷಣಾ ಪತ್ರದಲ್ಲಿ ಅಭ್ಯರ್ಥಿಯ ವೈಯಕ್ತಿಕ ವಿದ್ಯೆ ವಿವರಗಳಾದ ಅಭ್ಯರ್ಥಿಯ ವಿವರ, ತಂದೆಯ ಹೆಸರು, ತಾಯಿಯ ಹೆಸರು, ಜನ್ಮ ದಿನಾಂಕ, ನಿಮ್ಮ ಸ್ವಂತ ಜಿಲ್ಲೆ, ತಾಲೂಕು, ಸ್ಯಾಟ್ ಸಂಖ್ಯೆ, ರಿಸರ್ವೇಷನ್ ಕೆಟಗರಿ, ಮೊಬೈಲ್ ನಂಬರು, ಹಾಗೆ ಎಕ್ಸಾಮ್ ಬರೀಲಿಕ್ಕೆ ಇಚ್ಛಿಸಿರುವ ಜಿಲ್ಲೆ ಮತ್ತು ತಾಲೂಕು ಎಲ್ಲ ವಿವರ ಇರುತ್ತೆ ಸ್ನೇಹಿತರೆ. ನೀವು ಈ ಘೋಷಣಾ ಪತ್ರವನ್ನು ಫಿಲಪ್ ಮಾಡಿ ದಿನಾಂಕ ಇಪ್ಪತ್ತೈದು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರ ಸಂಜೆ ನಾಲ್ಕು ಗಂಟೆ ಒಳಗೆ ವಸತಿ ಶಿಕ್ಷಣ ಸಂಸ್ಥೆಗಳ ಅಧೀನದಲ್ಲಿ ಯಾವುದೇ ವಸತಿ ಶಾಲೆಗಳಿಗೆ ಸಲ್ಲಿಸಿ ರಿಸೀವ್ಡ್ ಅನ್ನ ಪಡ್ಕೊಳ್ಬಹುದಾಗಿರುತ್ತೆ ಸ್ನೇಹಿತರೆ. ಮುಂದೆ ಆ ಶಾಲೆಯಲ್ಲಿ ನಿಮ್ಮ ಅರ್ಜಿಯನ್ನ ಮುಂದಿನ ಹಂತಕ್ಕೆ ಹಂತಕ್ಕೆ ಪ್ರೊಸೆಸ್ ಮಾಡಲಾಗತ್ತೆ. ನಿಮಗೆ ಈ ಘೋಷಣಾ ಪತ್ರದ ಪಿ ಡಿ ಎಫ್ ಲಿಂಕ್ ಬೇಕಾದಲ್ಲಿ ಪಿ ಡಿ ಎಫ್ ಲಿಂಕ್ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿ ಹಾಕಿ, ನಾನು ನಿಮಗೆ ಪಿ ಡಿ ಎಫ್ ಲಿಂಕ್ ಕಳಿಸ್ತೇನೆ ಸ್ನೇಹಿತರೆ. ನಂತರ ಮುಖ್ಯವಾಗಿ ಅರ್ಜಿ ಸಲ್ಲಿಸೋ ಕುಟುಂಬದ ವಾರ್ಷಿಕ ಆದಾಯ ಮಿತಿ ನೋಡೋದಾದ್ರೆ ಸ್ನೇಹಿತರೆ, ಎಸ್ ಸಿ ಅಥವಾ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕ್ಯಾಂಡಿಡೇಟ್ಸ್ಗೆ ಅವರ ಕುಟುಂಬದ ವಾರ್ಷಿಕ ಆದಾಯ ಎರಡೂವರೆ ಲಕ್ಷ ಇದೆ. ಹಾಗೆ ಹಿಂದುಳಿದ ಪ್ರವರ್ಗ ಒಂದು ಅವರಿಗೂ ಕೂಡ ಎರಡೂವರೆ ಲಕ್ಷ ಆದಾಯದ ಮಿತಿ ಇದೆ. ಹಾಗೆ ಹಿಂದುಳಿದ ವರ್ಗದ two A, two B, three A ಮತ್ತು ತ್ರೀ ಬಿ ಕೆಟಗರಿಗೆ ಒಂದು ಲಕ್ಷದ ಆದಾಯ ಮಿತಿ ಇರುತ್ತೆ ಸ್ನೇಹಿತರೆ. ಇಂಪಾರ್ಟೆಂಟ್ ಆಗಿ ಐದನೇ ತರಗತಿಯಲ್ಲಿ ಓದ್ತಾ ಇರುವ ಶಾಲೆಯಿಂದ ನಿಮ್ಮ ಸ್ಯಾಟ್ ಸಂಖ್ಯೆ, ಇತ್ತೀಚಿನ ನಿಮ್ಮ ಫೋಟೋ, ಹಾಗೆ ನಿಮ್ಮ ರಿಸರ್ವೇಶನ್ಗೆ ಸಂಬಂಧಪಟ್ಟ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಥವಾ ಜೆರಾಕ್ಸ್ ಕಾಪೀಸ್ನ ತೆಗೆದುಕೊಂಡು ಅರ್ಜಿ ಹಾಕೋ ಸಮಯದಲ್ಲಿ ಸಂಬಂಧಿಸಿದ ಶಾಲೆಯ ಹೆಡ್ ಮಾಸ್ಟರ್ ಅಥವಾ ಪ್ರಿನ್ಸಿಪಾಲರನ್ನು ಭೇಟಿಯಾಗಿ ಸ್ನೇಹಿತರೆ. ಅಲ್ಲಿ ನಿಮ್ಮ ಅರ್ಜಿಯನ್ನ ಅವರು ಕೂಡ ಅಲ್ಲಿ ಆ ಶಾಲೆಯಲ್ಲಿ ಹಾಕ್ತಾರೆ ಸ್ನೇಹಿತರೆ. ಮೇನ್ ಇಂಪಾರ್ಟೆಂಟ್ ಆಗಿ ಪ್ರವೇಶ ಪರೀಕ್ಷೆ ದಿನಾಂಕ ನೋಡೋದಾದ್ರೆ ದಿನಾಂಕ ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ ಆರು ಮಾರ್ಚ್ ಒಂದನೇ ತಾರೀಕು ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದರವರೆಗೆ ಎಕ್ಸಾಮ್ ಇರುತ್ತೆ ಸ್ನೇಹಿತರೆ. ಯಾರೂ ಕೂಡ ಈ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಇವತ್ತೇ ಅರ್ಜಿ ಸಲ್ಲಿಸಿ ಕೊನೆಯ ದಿನಾಂಕವರೆಗೂ ಕಾಯಕ್ಕೆ ಹೋಗಬೇಡಿ. ತಪ್ಪು ದಾಖಲೆ ಕೊಟ್ಟರೆ ಸೀಟ್ ಕ್ಯಾನ್ಸಲ್ ಆಗುವ ಚಾನ್ಸ್ ಇರುತ್ತೆ. ಸರಿಯಾದ ಮಾಹಿತಿ ನೀಡಿ.
ಹಾಗೆ ಪೋಷಕರೇ, ಇದು ನಿಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ಉತ್ತಮ ಭವಿಷ್ಯ ಕೊಡುವ ಅವಕಾಶ. ಈ ಮಾಹಿತಿ ಉಪಯುಕ್ತವಾಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ. ಎಲ್ಲರಿಗೂ ಧನ್ಯವಾದಗಳು.